ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು,
ಚಿಕನ್ ಎಲ್ಲ ಬಂದವ್ರೆ.
ಬೇಕೇ ಬೇಕು.
ಚಿಕ್ಕಣ್ಣ, ಚಿಕ್ಕಣ್ಣ.
ಬಡವರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ದಿನಕರ್ಗೆ ಬಂಧಿಸಿ, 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 ಬಂಧಿಸಿ.
ಚಿಕ್ಕಬಣ್ಣವರ. ಸರಿ ಸರ್.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲೇ ತನಕ ಹೋರಾಟ? ದಿನಕರ್ಗೆ, ನೌಕರರಿಗೆ ಕಿರುಕುಳ.
ಇವ್ರದ್ದು ಸಂದೀಪ್ ಸರ್ದ.
ದಿನಕರ್, ಅಯೋಗ್ಯ ದಿನಕರನ್ನ ಬಂಧಿಸಿ, ಬಂಧಿಸಿ.
ಕೂಡಲೇ ಬಂಧಿಸಿ,
ಅಯೋಗ್ಯ ದಿನಕರನ್ನ ಬಂಧಿಸಿ, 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 ಬಂಧಿಸಿ.
ಕೂಡಲೇ ಬಂಧಿಸಿ, ಕೂಡಲೇ ಬಂಧಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ದಿನಕರ್ಗೆ ಧಿಕ್ಕಾರ, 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 ದಿನಕರ್ಗೆ ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ದಿನಕರ್ನ ಬಂಧನ ಮಾಡೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಧಿಕ್ಕಾರ, ಧಿಕ್ಕಾರ,
ಯಾತಕ್ಕಾಗಿ ಹೋರಾಟ?
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಯೋಗ್ಯ ದುರಂಕಾರಿ ದಿನಕರ್ಗೆ, ಅಮಾಯಕರನ್ನು ಬಲಿಪಶು ಮಾಡಿ ದಬ್ಬಾಳಿಕೆ ಮಾಡುತ್ತಿರುವ ದಿನಕರ್ಗೆ ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಕದಿಮ ದಿನಕರ್ನ, ಕದಿಮ ದಿನಕರ್ಗೆ ಬಂಧಿಸಿ, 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 ಬಂಧಿಸಿ. ಬಿಡ್ಬೇಡ್ರಿ, ಗಾಡಿ ಬಿಡ್ಬೇಡ್ರಿ.
ಧಿಕ್ಕಾರ, ಧಿಕ್ಕಾರ. ದಿನಕರ್ನ ಬಂಧಿಸಲೇಬೇಕು. ಬಂಧಿಸಿ, ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.